ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು BM Koppalu ಗ್ರಾಮದ ಪ್ರದೀಪ್ ರವರು ಈ ಮೊದಲೇ ಒಂದು ವರ್ಷದ ಹಿಂದೆ ನಮ್ಮ ಸ್ಟಬಲ್ ಮೂವರ್ ಖರೀದಿಸಿದ್ದರು. ಇಂದು ಅದನ್ನು ಎಕ್ಸ್ಚೇಂಜ್ ಮಾಡಿ ನಮ್ಮ Ride On mini grass cutter mini tractor ಖರೀದಿಸಿದ್ದಾರೆ. ಅವರಿಗೆ ಪೂರ್ವ ಧನ್ಯವಾದಗಳು. ನಮ್ಮಲ್ಲಿ ಖರೀದಿಸಿದ ಯಾವುದೇ ಯಂತ್ರಗಳಿಗೆ ನಾವು ಎಕ್ಸ್ಚೇಂಜ್ ಮಾಡಿ ಬೇರೆ ಯಾವುದೇ ಮಾಡೆಲ್ ಗಾಡಿ ಆದರೂ ನಾವು ಕೊಡುತ್ತೇವೆ, ನಮ್ಮಲ್ಲಿ ಖರೀದಿಸಿದ ಯಂತ್ರಗಳಿಗೆ ಮಾತ್ರ. ಇದು ಸುಲಭವಾಗಿ ಕಳೆ ಹೊಡಿಬಹುದು, ಯಾರು ಬೇಕಾದರೂ ಓಡಿಸ್ಬೋದು. ಚಿಕ್ಕಮಗಳೂರು ಜಿಲ್ಲೆಗೆ ಮೊಟ್ಟ ಮೊದಲ ಗಾಡಿ ನಾವು ಕೊಟ್ಟಿರೋದು. ಇವಾಗ ಚಿಕ್ಕಮಗಳೂರು ಜಿಲ್ಲೆಗೆ ಹೋಗಿರ್ಲಿಲ್ಲ. ಈಗ ಮತ್ತೆ ನಾಳೆ ಇನ್ನೊಂದು ಕೊಡ್ತಾ ಇದ್ದೇವೆ ರಂಗೇನಹಳ್ಳಿಗೆ. ವಿಶ್ವನಾಥನವರು ಕೂಡ ಸ್ಟ್ರಿಂಗ್ ಟ್ರಿಮ್ಮರ್ ಅನ್ನು ಎಕ್ಸ್ಚೇಂಜ್ ಮಾಡಿ ಈ ರೈಡಾನ್ ಮಿನಿ ಟ್ರ್ಯಾಕ್ಟರ್ ಬುಕ್ ಮಾಡಿದ್ದಾರೆ. ನಾಳೆ ಶುಕ್ರವಾರ ರಂಗೇನಹಳ್ಳಿಗೆ ಹೋಗುತ್ತದೆ. ಅಡಿಕೆ ಬೆಳೆಯಲ್ಲಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಹೆಣ್ಮಕ್ಳು ಹೊಡಿಬಹುದು. ನೋಡಿ, ಈಗ ಅವರು ಶ್ರೀಮತಿಯವರು ಓಡಿಸ್ತಾ ಇದ್ದಾರೆ. ಸುಲಭವಾಗಿ ಕಳೆ ಹೊಡಿಬಹುದು. ಇದು ಗೇರ್ಲೆಸ್ ಆಗಿರೋದ್ರಿಂದ ಹೆಣ್ಮಕ್ಳು ಹೊಡಿಬೋದು, ಯಜಮಾನರು, ವಯಸ್ಸಾದ್ರೆ ಯಜಮಾನರು ಹೊಡಿಬೋದು, ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಹೊಡಿಬೋದು. ಇದು ಆಫ್ ರೋಡ್ ವೆಹಿಕಲ್, ಇದಕ್ಕೆ ರಿಜಿಸ್ಟ್ರೇಷನ್ ಇರೋದಿಲ್ಲ, ನಂಬರ್ ಇರೋದಿಲ್ಲ, ರಿಜಿಸ್ಟ್ರೇಷನ್ ಬೇಕಾಗಿಲ್ಲ, ಮತ್ತೆ ಡ್ರೈವಿಂಗ್ ಲೈಸೆನ್ಸು ಬೇಕಿಲ್ಲ. ಸುಲಭವಾಗಿ ಕಳೆ ಹೊಡಿಬೋದು. ಇದರಲ್ಲಿ 4 ಅಡಿ ಡೆಕ್ ಬರುತ್ತೆ, ಮತ್ತೆ 3.5 ಅಡಿ ಡೆಕ್ ಬರುತ್ತೆ. ಈಗ ಇವ್ರಿಗೆ 4 ಅಡಿ ಕೊಟ್ಟಿದ್ದೇವೆ. ಅಡಿಕೆ ದಾಯ 9 ಅಡಿ ಇದ್ದವರು ಗಿಡದ ಬುಡ ಅರ್ಧ ಅಡಿ ಅರ್ಧ ಅಡಿ ಲೆಸ್ ಮಾಡಿದ್ರೆ ಇನ್ನು 8 ಅಡಿ ಉಳಿಯುತ್ತೆ. 2 ಸರಿ ಹೋಗಿ ಬಂದ್ರೆ 4 ಅಡಿ ಕಳೆ ಸ್ವಚ್ಛ ಆಗಿಬಿಡುತ್ತೆ. ಕೆಲವರು 8 ಅಡಿ 7.5 ಅಡಿ ಕಟ್ಟಿರ್ತಾರಲ್ಲ, ಅವ್ರಿಗೆ 3.5 ಅಡಿ ಡೆಕ್ ಸೂಕ್ತ ಆಗುತ್ತೆ. 3.5 ಬೇಕು ಅಂದ್ರೂ ಕೊಡ್ತೇವೆ, 4 ಅಡಿ ಕಟಿಂಗ್ ಡೆಕ್ ಬೇಕು ಅಂದ್ರೂ ಕೊಡ್ತೇವೆ. ಗಂಟೆಗೆ 1.5 ಲೀಟರ್ ಹೋಗುತ್ತೆ, ಎಕರೆಗೆ 4ರಿಂದ 5 ಲೀಟರ್ ಪೆಟ್ರೋಲ್ ಹೋಗುತ್ತೆ ಒಂದು ಎಕರೆ ಕಳೆ ಹೊಡಿಲಿಕ್ಕೆ. ಸುಲಭವಾಗಿ ನಾವು ಕಳೆ ಹೊಡ್ಕೋಬಹುದು. ಈ ರೀತಿ ಅಡಿಕೆ ತೋಟಗಳಲ್ಲಿ ಸುಲಭವಾಗಿ ಕಳೆ ಕತ್ತರಿಸಿ ಜೀರೋ ಕಲ್ಟಿವೇಶನ್ ಮಾಡಿದಾಗ ನಮ್ಮ ಇಳುವರಿ ಹೆಚ್ಚಾಗುತ್ತದೆ. ಪದೇ ಪದೇ ಕಳೆ ಹೊಡೆಯಲಿಕ್ಕೆ ಅಂದ್ರೆ ನಾವು ಟ್ರ್ಯಾಕ್ಟರ್ ಹೊಡೆದು ಕಳೆಯನ್ನು ಕಂಟ್ರೋಲ್ ಮಾಡಿದಾಗ ಅಡಿಕೆ ಗಿಡದ ಬೇರುಗಳು ಹರಿಯುತ್ತವೆ. ಟ್ರ್ಯಾಕ್ಟರ್ ಪದೇ ಪದೇ ಓಡಾಡಿ 2,500 ಕೆಜಿ ಟ್ರ್ಯಾಕ್ಟರಿ, 300 ಕೆಜಿ ಕಲ್ಟಿವೇಟರ್, 2800 ಕೆಜಿ ಓಡಾಡಿ ನೆಲ ಗಟ್ಟಿಯಾಗಿ ಕಲ್ಲಿನಂಗೆ ಆಗ್ತದೆ. ಭೂಮಿಯಲ್ಲಿ ನೀರು ಹಿಂಗಲ್ಲ, ಮಳೆ ನೀರು ಬಿದ್ದ ಮಳೆ ನೀರು ಹಿಂಗಲ್ಲ. ಎರೆಹುಳುಗಳು ಹೆಚ್ಚಾದಾಗ ದೇಶೀಯ ಎರೆಹುಳು ಭೂಮಿಯಲ್ಲಿ 15 ಅಡಿ ಆಳದವರೆಗೂ ಹೋಗುತ್ತೆ. ನೀವು ಸುಭಾಷ್ ಪಾಳೇಕರ್ ಅವರ ಪುಸ್ತಕಗಳನ್ನು ಓದಿದ್ರೆ ಅದ್ರ ಬಗ್ಗೆ ಸವಿವರವಾಗಿ ಬರೆದಿದ್ದಾರೆ ಪುಸ್ತಕದಲ್ಲಿ. ನಾವು ಎರೆಹುಳುಗಳನ್ನು ಹೆಚ್ಚು ಮಾಡ್ಕೊಳ್ಬೇಕು ಅಂದ್ರೆ ಈ ರೀತಿ ಮಲ್ಚಿಂಗ್ ಪದ್ಧತಿಗೆ ಹೋಗ್ಬೇಕು. ಆವಾಗ ಈ ಕಟ್ ಮಾಡಿದ ಹುಲ್ಲು ಅಲ್ಲೇ ಬಿದ್ದಿದ್ದನ್ನ ಎರೆಹುಳುಗಳು ಸಮೃದ್ಧವಾಗಿ ಆಹಾರವಾಗಿ ಉಪಯೋಗಿಸ್ತವೆ. ಅದು ನಮಗೆ ಅತಿ ಹೆಚ್ಚು ಗೊಬ್ಬರವಾಗ್ತದೆ. ಇದು ಹಸಿರಲೆ ಗೊಬ್ಬರವಾಗ್ತದೆ. ಗ್ರೀನ್ ಮೆನ್ಯೂರ್ ಆದಾಗ ನಮ್ಮ ಇಳುವರಿನೂ ಜಾಸ್ತಿ ಆಗ್ತದೆ. ನಾವು ಹೊರಗಿಂದ ತಂದು ಗೊಬ್ಬರ ಹಾಕೋ ಅವಶ್ಯಕತೆ ಕಡಿಮೆ ಆಗ್ತದೆ. ಕೃತಕ ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದನ್ನು ನಾವು ಕಡಿಮೆ ಮಾಡಬೇಕು.
ಈ ರೀತಿ ಮಲ್ಚಿಂಗ್ ಮಾಡ್ಬೋದು. ಡಯಾಂಚ, ಸೆಣಬು, ಅಲಸಂದೆ ಏನಾದರೂ ಹಾಕಿ ಮಲ್ಚಿಂಗ್ ಮಾಡ್ಬೋದು. ಅಡಿಕೆ ಗರಿ ಆರಿಸದೇನು ಹೊಡಿಬೋದು, ಮತ್ತೆ ಡ್ರಿಪ್ ವೈರ್ ಎತ್ತದೇನು ಹೊಡಿಬೋದು. ಇವರು ನಮ್ಮ ಸೋಲಾರ್ ಟ್ರಾಪ್ 15 ಸೋಲಾರ್ ಟ್ರಾಪ್ ಹಾಕೊಂಡಿದ್ದಾರೆ. ಈ ಮೊದಲೇ 10 ತಗೊಂಡಿದ್ರು, ಈಗ ಮತ್ತೆ 5 ಎಕರೆ ವಿಸ್ತರಣೆ ಮಾಡಿ ಮತ್ತೆ 5 ಟ್ರಾಪ್ ತಗೊಂಡಿದ್ದಾರೆ. ರೆಡ್ ಮೈಟ್ಸ್ ಮತ್ತೆ ರೂಟ್ ಗ್ರಾಪ್, ಬೇರು ಹುಳ ಮತ್ತೆ ಕೆಂಪು ತಿಗಣೆ ಕಂಟ್ರೋಲ್ ಆಗ್ತದೆ ಅಡಿಕೆ ತೋಟದಲ್ಲಿ. ಎಲ್ಲ ಬೆಳೆಗಳಿಗೂ ಸೋಲಾರ್ ಟ್ರಾಪ್ ಕೊಟ್ಟಿದ್ದೇವೆ. ಕ್ರಿಮಿನಾಶಕಕ್ಕೆ ಪರ್ಯಾಯವಾಗಿ MGK solar trap ಬಳಸಬಹುದು. ಕಳೆನಾಶಕಕ್ಕೆ ಪರ್ಯಾಯವಾಗಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ಕಳೆ ನಿಯಂತ್ರಿಸಬಹುದು. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.